ಒಂದು ತನ್ನ ಮಗ ಗೆದ್ದಿಲ್ಲ ಅನ್ನೋದೊಂದು ಸಹಜವಾಗಿರೋ ಬೇಸರ ಇರುತ್ತೆ.
ಹ್ಮ್. ಅದು ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಅದು ಬಿಟ್ಟು ಬಹುಶಃ ಅವ್ರ ಮನ್ಸಲ್ಲಿ ಇದೇ ಇದ್ದಿರ್ಬೋದು. ಅಂದ್ರೆ ನಾನು ಕೇಳಿದ್ದೀನಿ, ಯಾರಾದ್ರೂ ಗೆಲ್ಲಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಎಚ್ಚರಿಕೆಯಿಂದ ಇರಿ ಅಂತಲೇ ಹೇಳಿದ್ದಾರೆ.
ಮೇಡಮ್, ಇನ್ನು ಬಿಗ್ ಬಾಸ್ ಬಗ್ಗೆನೇ ಮಾತಾಡೋದಾದ್ರೆ, ಬಿಗ್ ಬಾಸ್ನಲ್ಲಿ ತ್ರಿವಿಕ್ರಮ್ ಗೆಲ್ಲಬೇಕು ಅನ್ನೋದು ತುಂಬಾ ಜನ ಸೆಲೆಬ್ರಿಟಿಗಳ ಕನಸು. ಅಂದ್ರೆ ಸೆಲೆಬ್ರಿಟಿಗಳಂದ್ರೆ ನಿಮ್ಮಂಥವ್ರು ಕಂಟೆಸ್ಟೆಂಟ್ಗಳು, ಮತ್ತೆ ಕೆಲವರು ಇವರು ಹನುಮಂತ ಅವ್ರು ಗೆದ್ದಿದ್ದು ಕೆಲವ್ರಿಗೆ ಶಾಕ್ ಅನ್ನಿಸ್ತು, ಹನುಮಂತ ಅವ್ರು ಗೆದ್ಬಿಟ್ರಾ, ತ್ರಿವಿಕ್ರಮ್ ಗೆಲ್ಬೇಕಿತ್ತು ಅನ್ನೋದು ಕೆಲವೊಂದಿತ್ತು.
ಕಂಟೆಸ್ಟೆಂಟ್
ಸೊ ಆ ಥರ ಏನಾದರೂ ನಿಮ್ಗೆ ಅನ್ನಿಸ್ತಾ?
ನನ್ಗನ್ಸಿಲ್ಲ. ಯಾಕೆಂದ್ರೆ ಒಂದೇ ಥಿಂಗ್, ಹನುಮಂತು ಮತ್ತು ತ್ರಿವಿಕ್ರಮಣ್ಣನ ಆಯ್ಕೆಯ ನಡುವಲ್ಲಿ ಒಂದೇ ಆಯ್ಕೆ. ನಮ್ಗೆ ತ್ರಿವಿಕ್ರಮಣ್ಣ ಗೆಲ್ಬೇಕು ಅಂತ ಯಾಕೆ ತುಂಬಾ ಜನ ಹೇಳ್ತಿದ್ರು ಅಂತ ಕೇಳಿದ್ರೆ, ಅವರು ಡೇ ಒನ್ ಇಂದ ಇದ್ರು, ಹನುಮಂತು ಒಂದ್ ತಿಂಗಳ ನಂತರ ಆಟ ಹಿಂಗ್ ನಡೀತಿದೆ ಅನ್ನೋದು ನೋಡ್ಕೊಂಡ್ ಬಂದಿದ್ರು ಅನ್ನೋದು ಒಂದೇ ಕಾರಣ ಇತ್ತು ಬಿಟ್ಟು ಬೇರೆ ಯಾವ ಕಾರಣಕ್ಕೂ ಹನುಮಂತು ಗೆಲ್ಬಾರ್ದು ಅಂತ ಯಾರೂ ಹೇಳಿರ್ಲಿಲ್ಲ.
ಹಾಂ ಹಾಂ ಹೌದು. ಹ್ಮ್ ಹ್ಮ್. ಓಕೆ.
ಹನುಮಂತನು ಒಳ್ಳೆ ವ್ಯಕ್ತಿತ್ವನೇ ಗೆಲ್ಲಬೇಕು. ಆದ್ರೆ ಆ ಕಂಪ್ಯಾರಿಟಿವ್ಲಿ ನೀವು 100% ಅಟೆಂಡೆನ್ಸ್ ಬಂದಿರೋರ್ಗು 70% ಅಟೆಂಡೆನ್ಸ್ ಬಂದಿರೋರ್ಗು ವ್ಯತ್ಯಾಸ ಇರುತ್ತೆ ಅನ್ನೋ ಥರದ ಆಯ್ಕೆ ಬಿಟ್ಟು ಬೇರೆ ಯಾವುದೂ ಅಲ್ಲ.
ಹಾಂ ಹಾಂ ಓಕೆ.
ಅಲ್ಲಿ ತ್ರಿವಿಕ್ರಮಣ್ಣ ಮತ್ತು ಹನುಮಂತು ನಡುವೆ ಆ ಕಾಂಪಿಟೇಷನ್ ಬಂದ ಕಾರಣಕ್ಕೆ ಮೊದಲನೇ ದಿನದಿಂದ ಇದ್ರಲ್ವಾ, ಹಂಗಾಗಿ ಅವ್ರಿಗೆ ಗೆಲ್ಲಿ ಅನ್ನೋದು ಬಂತು.
ಹ್ಮ್ ಹ್ಮ್.
ಇವ್ರು ಒಂದ್ ತಿಂಗಳ ನಂತರ ಗೇಮ್ ಹೆಂಗ್ ಆಡ್ತಿದ್ದಾರೆ ಅನ್ನೋದು ನೋಡ್ಕೊಂಡು ಬಂದಿರೋ ಕಾರಣಕ್ಕೆ ಆ ರೀತಿ ಮಾತುಗಳು ಬಂದಿರ್ಬೋದು ಹೊರತು ಹನುಮಂತು ಗೆಲ್ಬಾರ್ದು ಅಂತ ಯಾರಿಗೂ ಇರ್ಲಿಲ್ಲ. ತುಂಬಾ ಜನ ಕಂಟೆಸ್ಟೆಂಟ್ಸ್ಗಳು ಹನುಮಂತನು ಗೆಲ್ಬೇಕು ಅಂತೂ ಇಚ್ಛೆ ಪಟ್ಟಿದ್ದಾರೆ.
ಓಕೆ.
ಸೊ ಅದ್ರಲ್ಲೇನು ಗೆಲ್ಬಾರ್ದು ಅನ್ನೋದು ಖಂಡಿತ ಯಾರಿಗೂ ಇರ್ಲಿಲ್ಲ. ಹನುಮಂತು ಗೆದ್ದಿರೋದು ಖುಷಿನೇ.
ಅಲ್ಲ, ಕೆಲವರು ಅಂದ್ರೆ ಕೆಲವರು ಬೇಜಾರು ವ್ಯಕ್ತಪಡಿಸಿದ್ರು. ಅಂದ್ರೆ ತ್ರಿವಿಕ್ರಮ್ ಅವರ ಮದರ್ ತಾಯಿ, ಹನುಮಂತು ಬಿಟ್ಟು ಬೇರೆ ಯಾರೇ ಗೆದ್ದಿದ್ರು ನನಗೆ ಖುಷಿ ಆಗ್ತಾ ಇತ್ತು ಅನ್ನೋದಕ್ಕೆ ಪಾಪ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ.
ಹಾ ಹಾ ಇಲ್ಲ, ನನಗೆ ಹಾಗೆ ಅನ್ಸಲ್ಲ.
ಯಾಕಂದ್ರೆ
ಪಾಪ ನಾನು ತ್ರಿವಿಕ್ರಮಣ್ಣನ ತಾಯಿನೂ ನೋಡಿದ್ದೀನಿ, ಹನುಮಂತು ತಾಯಿನೂ ನೋಡಿದ್ದೀನಿ.
ಹ್ಮ್
ಸೊ ಆಯ್ಕೆ ಅನ್ನೋ ವಿಚಾರ ಬಂದಾಗ ಅವ್ರಿಗೆ ಹನುಮಂತು ಗೆದ್ದಿರೋದು ಬೇಜಾರು ಅನ್ನೋದು ನನಗೆಲ್ಲೂ ಅನ್ಸಲ್ಲ. ಒಂದು ತನ್ನ ಮಗ ಗೆದ್ದಿಲ್ಲ ಅನ್ನೋದೊಂದು ಸಹಜವಾಗಿರೋ ಬೇಸರ ಇರುತ್ತೆ.
ಹ್ಮ್. ಅದು ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಅದು ಬಿಟ್ಟು ಬಹುಶಃ ಅವ್ರ ಮನ್ಸಲ್ಲಿ ಇದೇ ಇದ್ದಿರ್ಬೋದು. ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಕಾರಣ ಇರ್ಬೋದು.
ನೀವ್ ಹೇಳ್ದಂಗೆ. ಹಾ ಹಾ ಹಾ.
ಒಂದ್ ತಿಂಗಳ ನಂತರ ಬಂದಿದ್ದಾರೆ. ಈಗ ಮೋಸ್ಟ್ಲಿ ರಜತ್ಗೂ ಅದೇ ತರನೇ ಮಾತಾಡ್ತಿದ್ರು ಅನ್ಸುತ್ತೆ. ನೀವು ರಜತ್ ಆಯ್ಕೆ ತಗೊಂಡ್ರು 50 ದಿನದ ನಂತರ ಬಂದಿದ್ದಾರೆ ಅನ್ನೋದು ಆಯ್ಕೆ.
ಇಲ್ಲ, ಅವ್ರು ರಜತ್ ಗೆದ್ದಿದ್ರು ಬೇಜಾರಿಲ್ಲ ಅಂತಾನೆ ಅಂದ್ರು ಅವರು.
ಅದೇ ಅವ್ರವ್ರ ಆಯ್ಕೆ. ಅಂದ್ರೆ ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗುತ್ತೆ.
ಹ್ಮ್.
ಕೆಲವ್ರಿಗೆ ಆ್ಯಪಲ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೋಸಂಬಿ ಇಷ್ಟ ಆಗುತ್ತೆ.
ಹೌದು.
ಸೊ ಯಾವುದು ಯಾಕೆ ಇಷ್ಟ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅವರು ಕೆಟ್ಟ ಉದ್ದೇಶದಿಂದ ಅಂತೂ ಖಂಡಿತ ಹೇಳಿರ್ಲಿಕ್ಕಿಲ್ಲ ಅಂತ. ಸೊ ಅವ್ರವ್ರ ತಾಯಿಗೆ ಬೇಜಾರಾಗಿರುತ್ತೆ ಅವ್ನು ಗೆದ್ದಿಲ್ಲ ಅನ್ನೋ ಕಾರಣಕ್ಕೆ ಅದೊಂದು ಬೇಸರ ಇದ್ದಿರ್ಬೋದು ಅಷ್ಟೇ ಬಿಟ್ಟು ಅವ್ರು ಯಾವುದೇ ಕೆಟ್ಟ ಉದ್ದೇಶದಲ್ಲಿ ಖಂಡಿತವಾಗ್ಲೂ ಹಂಗೆ ಹೇಳಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ.
ಅವ್ರು ತನ್ನ ಮಗ ಗೆಲ್ಬೇಕು ಅನ್ನೋದು ಇದ್ದೇ ಇರುತ್ತೆ.
ಯಾಕಂದ್ರೆ ಅವರು ತ್ರಿವಿಕ್ರಮನ ಅಮ್ಮ ಮನೆಗೆ ಬಂದಾಗ್ಲೂ ಹನುಮಂತ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
ಸೊ ನಂಗೆ ಯಾಕೋ ಅವ್ರು ಯಾರ ಬಗ್ಗೆನೂ ಏನು ಕೆಟ್ಟದಾಗಿ ಹೇಳಿದ್ರು ಅಂತ ಅನ್ಸಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ತ್ರಿವಿಕ್ರಮಣ್ಣನ ಅಮ್ಮ ಹೇಳಿದ್ ನಾನು ಕೇಳಿದ್ದೀನಿ, ಯಾರಾದ್ರೂ ಗೆಲ್ಲಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಎಚ್ಚರಿಕೆಯಿಂದ ಇರಿ ಅಂತಲೇ ಹೇಳಿದ್ದಾರೆ.
ಹ್ಮ್.
ಸೊ ಹಾಗೆ ಯಾರು ಬೇಕಾದ್ರೂ ಗೆಲ್ಲಿ ಪರವಾಗಿಲ್ಲ ಅಂತ ಹೇಳಿದ ತಾಯಿ ಬಾಯಲ್ಲಿ ಈ ಥರದ್ದೊಂದು ಯಾವುದೋ ಒಂದು ಕೆಟ್ಟ ಉದ್ದೇಶದ ಮಾತು ಬರುತ್ತೆ ಅಂತ ನಾನು ಖಂಡಿತ ನಂಬಲ್ಲ. ಅವ್ರು ಬೇರೆ ಯಾವುದೋ ಏನೋ ಹೇಳೋಕ್ ಹೋಗಿ ಬಾಯಿ ತಪ್ಪಿ ಇನ್ನೇನೋ ಹೇಳಿರ್ಬೋದು. ಅಥವಾ ಕೆಲವ್ರಿಗೆ ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ, ಏನನ್ನ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಮಾತಾಡೋದು ಬಂದಿರೋದಿಲ್ಲ, ಹಂಗೇನೋ ಆಗಿರ್ಬೋದು ಅಷ್ಟೇ, ಬಿಟ್ಟು ಬೇರೆ ಏನೋ.
ಹೌದು. ಅಂದ್ರೆ ನೀವು ಹೇಳೋ ಪ್ರಕಾರ ಯಾಕೆಂದ್ರೆ ಅವ್ರು ಸೆಲೆಬ್ರಿಟಿ ಅಲ್ಲ, ಸೊ ಹಾಗಾಗಿ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಮಾತಾಡ್ಬೇಕು ಅನ್ನೋದು ಗೊತ್ತಿರಲ್ಲ.
ಸೊ ಈಗ ತನ್ನ ಮಗ ಗೆದ್ದಿಲ್ವಲ್ಲ ಅನ್ನೋ ಒಂದು ನೋವಲ್ಲಿ ಹೇಳಿರ್ಬೋದು ಅಂತ.
ಬೇಜಾರಲ್ಲಿ ಹೇಳಿರ್ಬೋದು ಅಷ್ಟೇ. ಅವ್ರಿಗೂ ಅದಕ್ಕೂ ಇದಿಲ್ಲ. ಪಾಪ ಅವ್ರಿಗೆ ಏನು ಅವ್ರಿಗೇನು TV channel ಗೊತ್ತಿಲ್ಲ, ಅವ್ರ ಮನೆ ಅಡುಗೆ ಮನೆ ಬಿಟ್ಟು ಹೊರ ಪ್ರಪಂಚ ನೋಡಿದವರೇ ಇಲ್ಲ, ಅಡುಗೆ ಮನೆ ದೇವ್ರ ಮನೆ ಮಾತ್ರ ನೋಡ್ಕೊಂಡಿದ್ದವರು.
ಹೌದು.
ಹಂಗಾಗಿ ಹಂಗಿರ್ಬೋದು. Because bigg boss ಮನೆ ಒಳಗಡೆ ಬಂದಿದ್ದಾಗ ಅವರು ಹೇಳಿರೋದನ್ನ ನಾನು ಕೇಳಿದ್ದೀನಿ, ಯಾರು ಬೇಕಾದ್ರೂ ಗೆಲ್ರಿ, ಯಾರು ಗೆದ್ರು ನಂಗೆ ಸಂತೋಷನೇ ಅಂತ ತ್ರಿವಿಕ್ರಮಣ್ಣನ ಅಮ್ಮನ ಬಾಯಲ್ಲೇ ಬಂದಿರೋದು ನಾನು ಕೇಳಿದ್ದೀನಿ. ಹಂಗಾಗಿ ನಂಗೆ ಅನ್ಸಲ್ಲ ಅವ್ರು ಆ ಥರ ಮಾತಾಡಿದ್ದಾರೆ ಅಂತ.
Thank you madam, thank you very much.